ಆತ್ಮೀಯ ವೀಕ್ಷಕರಿಗೆಲ್ಲ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರಕೃತಿಯ ನಡುವೆ ಇರುವಂತಹ ಮನೆ ಮತ್ತು ಜಾಗವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ತುಂಬ ಜನ ಕೇಳ್ತಾ ಇದ್ರೆ kundapura ಹತ್ತಿರದಲ್ಲಿ ಬೇರೆ ಯಾವುದಾದ್ರೂ ಮನೆ ಇದ್ದರೆ ದಯವಿಟ್ಟು ತಿಳಿಸಿ ಅಂತೇಳಿ. ಈ ಒಂದು ಮನೆಯ ವಿಡಿಯೋವನ್ನು ಕಾರಣಾಂತರಗಳಿಂದ ನಾವು ಸಂಪೂರ್ಣವಾಗಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ ಅಂತ ಕೇಳ್ತಾ ನಮಗೆ ದೊರೆತಿರುವಂತಹ ಕೆಲವೊಂದಷ್ಟು ವಿಡಿಯೋ ಕ್ಲಿಪ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇವೆ. ಓಕೆ, ಈಗ ಈ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ ಹತ್ತು ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಈ ಒಂದು ಮನೆಯನ್ನ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಈ ಮನೆಯ ಮೇನ್ ಡೋರ್ ನಾರ್ತ್ ಫೇಸಲ್ಲಿ ಇರ್ತದೆ. ಹಾಗೆಯೇ ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಬಾವಿಯ ಜೊತೆಗೆ panchayath water ಫೆಸಿಲಿಟಿ ಕೂಡ ಇರ್ತದೆ. ಮನೆಯ ಮುಂಭಾಗದಲ್ಲಿ ನಿಂತು ನೀವು ನೋಡಿದರೆ ನಿಮಗೆ ಈ ರೀತಿಯಾಗಿ ಸುಂದರವಾದ ಪ್ರಶಾಂತವಾದ ಹಸಿರು ವಾತಾವರಣ ಕಾಣಿಸ್ತದೆ. ಯಾವುದೇ ಟ್ರಾಫಿಕ್ ಸೌಂಡ್ನ ಕಿರಿಕಿರಿ ಇಲ್ಲದೆ ನಾವು ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಹಚ್ಚ ಹಸಿರಿನ ನಡುವೆ ನಮ್ಮದೊಂದು ಮನೆಯನ್ನು ಮಾಡಿ ನೆಮ್ಮದಿಯಾದ ಜೀವನ ನಡೆಸಬೇಕು ಅಂತಂದವರಿಗೆ ಖಂಡಿತವಾಗ್ಲೂ ಈ ಒಂದು ಮನೆ ಇಷ್ಟ ಆಗ್ತದೆ. ಹಾಗೆ ಈ ಮನೆಯ ಸುತ್ತ ಕಾಂಪೌಂಡ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು, ಮನೆಯ ಭಾಗದಲ್ಲಿ ನಾವು ಸಾಕಷ್ಟು ತೆಂಗಿನ ಮರಗಳನ್ನು ಕೂಡ ನೋಡಬಹುದು. ನೆಕ್ಸ್ಟ್ ಈ ಒಂದು ಮನೆ ಡೂಪ್ಲೆಕ್ಸ್ ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು ನಾಲ್ಕು ಬೆಡ್ರೂಮ್ ಮತ್ತೆ ಎರಡು ಬಾತ್ರೂಮ್ಗಳನ್ನು ನೋಡ್ತೇವೆ. ಅಂಡ್ ಈ ಒಂದು ಮನೆಯ ಗ್ರೌಂಡ್ ಫ್ಲೋರ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿ ಸಿಕ್ಸ್ಟೀನ್ ಇಯರ್ ಕಂಪ್ಲೀಟ್ ಆಗಿದ್ರೆ, ನೆಕ್ಸ್ಟ್ ಫಸ್ಟ್ ಫ್ಲೋರ್ ಅನ್ನ ಕನ್ಸ್ಟ್ರಕ್ಟ್ ಮಾಡಿ ಕೇವಲ ಫೈವ್ ಇಯರ್ ಕಂಪ್ಲೀಟ್ ಆಗಿರ್ತದೆ. ಈಗ ನೀವು ನೋಡ್ತಾ ಇರುವಂತಹ ಈ ಒಂದು ಮನೆ ಹಿಂದಿನ ಕಾಲದ ಶೈಲಿಯ ರೀತಿಯಲ್ಲಿಯೇ ಇರ್ತದೆ. ಹಾಗೆ ಈ ಮನೆಯಲ್ಲಿರುವಂತಹ ನಾಲ್ಕು ಬೆಡ್ರೂಮ್ಗಳು ಕೂಡ ಏಯ್ಟ್ ಬೈ ಏಯ್ಟ್ ಇರ್ತದೆ. ಓಕೆ, ಈ ಮನೆಯ ಲೊಕೇಶನ್ ಅಂತ ನೋಡೋದಾದರೆ tekkatte ಯಿಂದ ಎಂಟು ಕಿಲೋಮೀಟರ್ kundapuraದಲ್ಲಿ ಈ ಒಂದು ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ನಲವತ್ತೈದು ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.